ಹಾಡ ಹಗಲೇ ಅವರಾದಿ ಗ್ರಾಮ ಪಂಚಾಯತಿಯಲ್ಲಿ ಲೂಟಿ ಹೊಡೆದ ಖದೀಮ ಕಳ್ಳರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿಯಲ್ಲಿ ನಿಲ್ಲದ ಹಗರಣಗಳು, ಸರ್ಕಾರದ ಹಣವನ್ನ ಲೂಟಿ ಮಾಡುವಲ್ಲಿ ಅವರಾದಿ ಗ್ರಾಮ ಪಂಚಾಯತಿ ಹೆಸರುವಾಸಿ. ಹೌದು, ಕೆಲ ದಿನಗಳ ಹಿಂದೆ Garuda Bete Kannada News ಅವರಾದಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಅವರಾದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವೆಂಕಟಾಪುರಕ್ಕೆ ಹೋಗುವ ತೋಟದ ರಸ್ತೆ ಸರಿಸುಮಾರು ಎರಡು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಯ ಬಗ್ಗೆ ಸುದ್ದಿಯಾಗಿತ್ತು. ಸುದ್ದಿಯಾಗಿ ಅನೇಕ ದಿನಗಳು ಕಳೆದ್ರೂ ಕೂಡ ಇದುವರೆಗೂ ಯಾವ ಅಧಿಕಾರಿಯೂ ಕೂಡ ಈ ಭ್ರಷ್ಟಾಚಾರದ ಬಗ್ಗೆ ತಲೆನೇ ಕೆಡಿಸಿಕೊಂಡಿಲ್ಲ ಮತ್ತು ಈ ಕಾಮಗಾರಿಯಲ್ಲಿ ಯಾವ ಕೆಲಸಗಾರರನ್ನ ಬಳಸೇ ಇಲ್ಲ. ಈ ಕಾಮಗಾರಿಯನ್ನು ಯಂತ್ರೋಪಕರಣಗಳಿಂದ ಕಾಮಗಾರಿಯನ್ನ ಮಾಡಿರುತ್ತಾರೆ. ರಸ್ತೆಯ ಕಾಮಗಾರಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದ್ದು, ಇದರ ಬಗ್ಗೆ ಒಂಬುಡ್ಸ್ಮನ್ ಕಾರ್ಯಾಲಯ ಜಿಲ್ಲಾ ಪಂಚಾಯಿತಿ ಬೆಳಗಾವಿಗೆ ಸಾಕ್ಷಿ ಸಮೇತ ವರದಿಯನ್ನ ತಿಳಿಸಿದ್ರೂ ಕೂಡ ಇದುವರೆಗೂ ಯಾವ ಪ್ರಯೋಜನವೂ ಆಗಿಲ್ಲ. ಅವರಾದಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಪ್ರತಿಯೊಂದು ವ್ಯವಹಾರದಲ್ಲಿ ಇವರೂ ಕೂಡ ಶಾಮೀಲು ಆಗಿರಬಹುದಾ ಅಂತ ಆಲಯಿರುವ ಸಾರ್ವಜನಿಕರ ಅನುಮಾನ ವ್ಯಕ್ತವಾಗಿದೆ. ಮಾತ್ರವಲ್ಲದೆ NMR ಮೊದಲನೆಯ ದಿನದಲ್ಲಿರುವ ರಸ್ತೆ ಮತ್ತು NMR ಏಳನೇ ದಿನದಲ್ಲಿರುವ ರಸ್ತೆ ಒಂದೇ ರೀತಿಯಾಗಿರುತ್ತದೆ. ಈ ರೀತಿಯಾಗಿ ವಂಚನೆ ಮಾಡುವ ಪಿಡಿಒ ಅಧಿಕಾರಿಯ ವಿರುದ್ಧ ಕ್ರಮ ಯಾವಾಗ ಮತ್ತು ಸರ್ಕಾರದ ಹಣವನ್ನ ಲೂಟಿ ಮಾಡುತ್ತಿರುವವರಿಗೆ ಸಹಾಯ ಮಾಡುತ್ತಿರುವ ಅವರಾದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರ ವಿರುದ್ಧ ಕ್ರಮ ಯಾವಾಗ ಎನ್ನುವುದನ್ನ ಕಾಯ್ದು ನೋಡಬೇಕಾಗಿದೆ. Bureau report, Garuda Bete Kannada news, Mudalgi.